ನಮಸ್ಕಾರ ಮಿತ್ರರೇ, ಶ್ರಾವಣ ಮಾಸದ 23ನೇ ದಿನದ ಶುಭಾಶಯಗಳು. ಇಂದಿನ ನಮ್ಮ ವಾಯುವ್ಯ ಆರೋಗ್ಯ ಮಾಂತ್ರಿಕ ತರಗತಿಯಲ್ಲಿ ನಾವಿದ್ದೇವೆ. ಇಂದಿನ ಒಂದು ಪುಟ್ಟ ಕತೆ, ಪಪ್ಪಿ ನಾಯಿ ಮರಿ ಅಂತ ಏನು ನಾವು ಕರಿತೇವೆ, ಆ ನಾಯಿ ಮರಿ. ಓರ್ವ ಪುರುಷನು ದಿನ ಡ್ಯೂಟಿ ಮುಗಿದಾದ ನಂತರ ರಾತ್ರಿ ಬರುವಾಗ ಒಂದು 4 ಪ್ಯಾಕೆಟ್ ಬಿಸ್ಕೆಟ್ಗಳನ್ನು ತೆಗೆದುಕೊಂಡು ಬಂದು ತನ್ನ ಮನೆಯ ಅಕ್ಕಪಕ್ಕದಲ್ಲಿರ್ತಕ್ಕಂಥ ಬೀದಿ ನಾಯಿಗಳಿಗೆ ಬಿಸ್ಕೆಟ್ಗಳನ್ನು ಹಾಕ್ತಾ ಇರ್ತಾನೆ. ಕಾರಣಾಂತರದಿಂದ ಒಂದು ದಿನ ಅವನು ತರದು ಕೆಲಸ ತಡವಾಗಿರೋದ್ರಿಂದ ಮರೆತು ಬಿಡುತ್ತಾನೆ. ಆಗ ನಾಯಿಗಳು ಒಂದು 4-5 ನಾಯಿಗಳೆಲ್ಲವೂ ಬಂದು ಅವನ ಹತ್ತಿರ ನೋಡುತ್ತವೆ, ಅವನ ಖಾಲಿ ಕೈ ನೋಡುತ್ತವೆ. ಆಗ ಅವನ ಕೈಯಲ್ಲಿ ಬಿಸ್ಕೆಟ್ ಇರೋದಿಲ್ಲ. ಮನೆಯೊಳಗೆ ಹೋಗ್ತಾನೆ, ಕಿಟಕಿಯಿಂದ ಇಣುಕಿ ನೋಡಿದರೆ ಅವು ನಾಯಿಗಳು ಅಲ್ಲೇ ಬಾಗಿಲ ಹತ್ತಿರನೇ ಕಾಯ್ತಾನೆ ಇರ್ತವೆ. ಆಗ ತುಂಬ ಬೇಸರವಾಗುತ್ತೆ, ಏನು ನಾನು ದಿನನಿತ್ಯ ಮರಿದೇ ಬಿಸ್ಕೆಟ್ಗಳನ್ನು ತರ್ತಾಯಿದ್ದೆ, ಇವತ್ತು ನಾನು ಬಿಸ್ಕೆಟ್ ತಂದೇ ಇಲ್ಲಲ್ಲ ಅಂಥೇಳಿ ಒಳಗೆ ಡಬ್ಬದಲ್ಲಿ ಏನಾದರೂ ಇದೆ ಅಂಥೇಳಿ ನೋಡಲಿಕ್ಕೆ ಹೋಗ್ತಾನೆ. ಒಂದು ಮಗನಿಗೋಸ್ಕರ ಇಟ್ಟಿರ್ತಕ್ಕಂಥ ಒಂದು ಕಾಜು ಭರಿತವಾಗಿರ್ತಕ್ಕಂಥ ಗುಡ್ಡೆ ಬಿಸ್ಕೆಟ್ ಸಿಗುತ್ತದೆ, ಒಂದು ಚಿಕ್ಕ ಪ್ಯಾಕೆಟ್. ಒಂದೇ ಪ್ಯಾಕೆಟ್ ಎಲ್ಲರಿಗೂ ಒಂದೊಂದೇ ಹಾಕಿದರೆ ಆಯಿತು ಅಂಥೇಳಿ ಹೊರಗೆ ಕೊಡಲಿಕ್ಕೆ ಹೋದರೆ ಎಲ್ಲ ನಾಯಿಗಳು ಹೋಗಿಬಿಟ್ಟಿರುತ್ತವೆ. ಆದರೆ ಒಂದು ಚಿಕ್ಕ ಪಪ್ಪಿ ನಾಯಿ, ಒಂದು ಚಿಕ್ಕ ನಾಯಿ ಮರಿ ಮಾತ್ರ ಅಲ್ಲೇ ಇರುತ್ತದೆ. ಯಾಕಂತಂದರೆ ಮಾಲೀಕನ ಮೇಲೆ ಅವನಿಗೆ ದೃಢವಾದ ವಿಶ್ವಾಸ, ಅವನು ಕೊಟ್ಟೇ ಕೊಡ್ತಾನೆ ಅನ್ನೋ ವಿಶ್ವಾಸ ಅದು ಕಾಯ್ತಾ ಇರ್ತದೆ. ಆಗ ಆ ಎಲ್ಲ ಕಾಜು ಭರಿತವಾಗಿರ್ತಕ್ಕಂಥ ಬಿಸ್ಕೆಟ್ಗಳು ಆ ಒಂದು ನಾಯಿ ಮರಿಗೆ ತಿನ್ನಿಸುತ್ತಾನೆ, ಅದು ಆನಂದಭರಿತವಾಗಿ ತಿನ್ನುತ್ತದೆ. ಈ ಒಂದು ದೃಷ್ಟಾಂತ ಇಷ್ಟೇ. ನಮ್ಮ ಜೀವನದಲ್ಲಿಯೂ ಕೂಡ ನಾವು ವ್ಯಾಪಾರಿಗಳಾಗಿದ್ದರೆ ಒಂದು ದಿನ ಏನಾದರೂ ನಮ್ಗೆ ವ್ಯಾಪಾರ ಸರಿಯಾಗಿ ಆಗದಿದ್ದರೆ ನಾವು ಚಿಂತಿಸ್ತಾ ಕೊಡ್ತೀವಿ. ಆದರೆ ಮರುದಿನ ಅದಕ್ಕಿಂತ ಹೆಚ್ಚು ಭಗವಂತ ನಮ್ಗೆ ಕೊಡ್ತಾನೆ ಅಂಥೇಳಿ ನಾವು ವಿಚಾರ ಮಾಡುವುದೇ ಇಲ್ಲ. ಹಾಗೆ ಆಫೀಸ್ನಲ್ಲಿ ಯಾವುದಾದ್ರೂ ಒಂದು ಆಫೀಸ್ನಲ್ಲಿ ಮಾಲೀಕ ಬೈದನೆಂದರೆ ನಾವು ಅದನ್ನೇ ಕೆಟ್ಟದ್ದು ಅಂದ್ಕೊಳ್ತೀವಿ. ಆದರೆ ಅದಕ್ಕಿಂತ ಮುಂದೊಂದು ಒಳ್ಳೇದು ಏನೋ ಆಗುತ್ತದೆ ಅಂಥೇಳಿ ನಾವು ತಿಳಿದುಕೊಳ್ಳುವುದೇ ಇಲ್ಲ. ಇಷ್ಟೇ ಒಂದು ಪುಟ್ಟ ನಾಯಿ ಮರಿಯ ಸಂದೇಶ. ಮತ್ತೆ ನಾಳೆ ಭೇಟಿಯಾಗೋಣ. ಸರ್ವರಿಗೂ ನಮಸ್ಕಾರ.